ಹಲೋ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯೂಟ್ಯೂಬ್ನಿಂದ ಬಂದಿರುವಂತಹ ಸ್ಪೆಷಲ್ ಇಮೇಲ್, ಸ್ಪೆಷಲ್ ಇನ್ವೈಟ್ ಅಂದರೆ ಇಮೇಲ್ ಅಥವಾ ಯೂಟ್ಯೂಬ್ ಸ್ಟುಡಿಯೋದ ಕೆಳಗೆ ಒಂದು 50,000 ರೂಪಾಯಿವರೆಗೆ ಸಂಪಾದಿಸುವಂತಹ ಒಂದು ಬೋನಸ್ ಆಪರ್ಚುನಿಟಿಯನ್ನು ಇವತ್ತು ಯೂಟ್ಯೂಬ್ ಕೆಲವೊಂದು ಯೂಟ್ಯೂಬರ್ಸ್ಗಳಿಗೆ ನೀಡುತ್ತಿದೆ. ಅಂದರೆ ಎಲ್ಲ ಯೂಟ್ಯೂಬರ್ಸ್ಗಳಿಗೆ ನೀಡುತ್ತಿಲ್ಲ. ಗ್ರೋತ್ ಪೊಟೆನ್ಷಿಯಲ್, ಅಭಿವೃದ್ಧಿ ಹೊಂದುತ್ತಿರುವಂತಹ ಯೂಟ್ಯೂಬರ್ಸ್ ಅಭಿವೃದ್ಧಿ ಹೊಂದುತ್ತಾ ಇದ್ರು, ಆಗ ಯೂಟ್ಯೂಬನ್ನು ನಿಲ್ಲಿಸಿ ಹೋದರು. ಅಂದರೆ ಸಾಕಷ್ಟು ಹಣ ಸಿಗ್ತಾ ಇಲ್ಲ ಅಥವಾ ಇತರ ಯಾವುದೇ ಕಾರಣಗಳಿಂದ ಈಗ ವಿಡಿಯೋ ಹಾಕುತ್ತಿಲ್ಲ, ಅಥವಾ ವಿಡಿಯೋ ಹಾಕ್ತಾ ಇದ್ದಾರೆ ಅಷ್ಟೇನು ರೀಚ್ ಬರ್ತಾ ಇಲ್ಲ, ಸಾಕಷ್ಟು ರೀಚ್ ಬರ್ತಾ ಇಲ್ಲ. ಆದರೆ ಅಲ್ಲದಿದ್ರೆ ಕಂಟಿನ್ಯೂಸ್ ಆಗಿ ಕರೆಕ್ಟಾಗಿ ವಿಡಿಯೋಸ್ ಹಾಕ್ತಾ ಇಲ್ಲ. ಅವರು ಡಿಮೋಟಿವೇಟ್ ಆಗಬಾರ್ದು, ಅಂದ್ರೆ ಯೂಟ್ಯೂಬ್ ನಿಲ್ಲಿಸಿ ಹೋಗಬಾರ್ದು ಅಂತ ಯೂಟ್ಯೂಬ್ ಇವತ್ತು ಅವರು ಕೆಲವೊಂದು ಯೂಟ್ಯೂಬರ್ಸ್ಗಳನ್ನು ಸೆಲೆಕ್ಟ್ ಮಾಡಿ ಗ್ರೋತ್ ಪೊಟೆನ್ಷಿಯಲ್ ಅಲ್ಲಿ ಇರುವಂತಹ ಕೆಲವೊಂದು ಯೂಟ್ಯೂಬರ್ಸ್ಗಳನ್ನು ಸೆಲೆಕ್ಟ್ ಮಾಡಿ ಅವರಿಗೆ ಒಂದು ಇಮೇಲ್ ಕಳಿಸಿದೆ. ಅಂದ್ರೆ ಈ 2 ತಿಂಗಳಲ್ಲಿ, ಸೆಪ್ಟೆಂಬರ್ ಅಲ್ಲಿ ಮತ್ತು ಅಕ್ಟೋಬರ್ ಅಲ್ಲಿ, ಈ 2 ತಿಂಗಳಲ್ಲಿ 50,000 ರೂಪಾಯಿ ಸಂಪಾದಿಸುವ ಒಂದು ಬೋನಸ್ ಅಮೌಂಟ್ ಅನ್ನು ಯೂಟ್ಯೂಬ್ ನೀಡುತ್ತಿದೆ. ಅಂದ್ರೆ ಈ ತಿಂಗಳು ಸೆಪ್ಟೆಂಬರ್ ತಿಂಗಳು 25,000 ಮತ್ತೆ ಅಕ್ಟೋಬರ್ ತಿಂಗಳು 25,000. ಸೆಪ್ಟೆಂಬರ್ 10ರ ಒಳಗಾಗಿ ಸೈನ್ ಅಪ್ ಮಾಡಿರುವಂತಹ ಯೂಟ್ಯೂಬರ್ಸ್ಗಳಿಗೆ ಮಾತ್ರ ಈ ಬೋನಸ್ ಆಪರ್ಚುನಿಟಿಯನ್ನು ಪಡೆಯಬಹುದು. ನಿಮಗೂ ಕೂಡ ಈ ಇಮೇಲ್ ಬಂದಿದೆ ಅಂತ ನೀವು ಇಮೇಲಲ್ಲಿ ಚೆಕ್ ಮಾಡಿ, ಅಥವಾ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಹೋಗಿ ಕೆಳಗೆ ನೋಡೋದಾದ್ರೆ ಅಲ್ಲಿ ನೋಟಿಫಿಕೇಶನ್ ಬರುವಂತಹ ಒಂದು ಪ್ಲೇಸ್ ಇರುತ್ತೆ, ಅಲ್ಲಿ ನೀವು ನೋಡಿ, ಅಲ್ಲಿ ಬಂದಿರುತ್ತೆ. ಇನ್ನು ನಿಮಗೆ ಬಂದಿಲ್ಲ ಅಂದರೆ ನಿಮಗೆ ಈ ಆಪರ್ಚುನಿಟಿಯಲ್ಲಿ ಜಾಯಿನ್ ಆಗುವಂತಹ ಅವಕಾಶ ಇರುವುದಿಲ್ಲ. ಇನ್ನು ಯಾವುದೇ ಒರಿಜಿನಲ್ ಬಂದರೂ ಆಗ ಒಂದು ಕಾಪಿ ಬರುತ್ತೆ. ಆ ರೀತಿಯಲ್ಲಿ ನಿಮಗೆ ಬೇರೆ ಯಾರಾದರೂ ಲಿಂಕ್ ಕಳುಹಿಸಿ ಇದು ಯೂಟ್ಯೂಬಲ್ಲಿ 50,000 ರೂಪಾಯಿ ಹಣ ಸಂಪಾದಿಸುವ ಒಂದು ಆಪರ್ಚುನಿಟಿ ನೀಡ್ತಾ ಇದೆ ಅಂತ ಕೊಟ್ಟರೆ ಅದಕ್ಕೆಲ್ಲ ನೀವು ಮುಟ್ಲಿಕ್ಕೆ ಹೋಗಬೇಡಿ. ನಿಮಗೆ ಇಮೇಲ್ ಬಂದರೆ ಅದಕ್ಕೆ ಇಮೇಲ್ ಯೂಟ್ಯೂಬಿಂದ ಬಂದದಂತ ಫಸ್ಟಿಗೆ ಕನ್ಫರ್ಮ್ ಮಾಡಬೇಕು, ಅಥವಾ ಯೂಟ್ಯೂಬ್ ಸ್ಟುಡಿಯೋದ ಕೆಳಗೆ ಇದ್ದರೆ ಅಲ್ಲಿ ನೀವು ಕ್ಲಿಕ್ ಮಾಡಿ ಸೈನ್ ಅಪ್ ಮಾಡಿ. ಸೈನ್ ಅಪ್ ಮಾಡಿದರೆ ಈ ತಿಂಗಳು ಅಂದರೆ ಸೆಪ್ಟೆಂಬರ್ ತಿಂಗಳು ನೀವು ಸಾಕಷ್ಟು ವಿಡಿಯೋ ಹಾಕಬೇಕು. ಕಡಿಮೆ ಅಂದರೂ ಒಂದು ವಿಡಿಯೋ ಆದರೂ ಹಾಕಿರಬೇಕು, ಸಾಕಷ್ಟು ವಿಡಿಯೋ ಹಾಕಬೇಕು. ಕಡಿಮೆ ಅಂದರೂ ಒಂದು ವಿಡಿಯೋ ಆದರೂ ಹಾಕಿರಬೇಕು. ಹಾಕಿದ್ರೆ ಅಂದರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ 25,000 ಬೋನಸ್ ಸಿಗುತ್ತೆ, ಅಕ್ಟೋಬರ್ ತಿಂಗಳಲ್ಲಿ 25,000 ಬೋನಸ್ ಸಿಗುತ್ತೆ. ಆ ರೀತಿಯಲ್ಲಿ 50,000 ರೂಪಾಯಿ ನಿಮಗೆ ಬೋನಸ್ ಆಗಿ ದೊರೆಯುತ್ತೆ. ನಿಮಗೆ ಆಲ್ರೆಡಿ ಸಿಗುವ ಅಮೌಂಟ್ ಸಿಗುತ್ತೆ, ಅದರೊಟ್ಟಿಗೆ 25,000 25,000 ಪ್ಲಸ್ ಪ್ಲಸ್ ಆಗುತ್ತೆ. ಅದಕ್ಕೆ ಕೆಲವೊಂದು Terms & Conditions ಇದೆ. ನನಗೆ ಈಗ ಯೂಟ್ಯೂಬರ್ಸ್ನಿಂದ ಸ್ಪೆಷಲ್ ಇನ್ವೈಟ್ನಂತಹ ಲಿಂಕ್ ಬಂದಿದೆ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ.
ಆಗ ನನಗೆ ಜಾಯ್ನ್ ಆಗ್ಬೋದು, ಆದುದರಿಂದ ನನಗೆ ಜಾಯ್ನ್ ಆಗ್ಬೋದು. ಸ್ಪೆಷಲ್ ಇನ್ವೈಟ್ ಲಿಂಕ್ ಏನಿದೆ ಅದು ಸಿಗದಿದ್ದವರಿಗೆ ಈ ಆಪರ್ಚುನಿಟಿಗೆ ಜಾಯ್ನ್ ಆಗಲಿಕ್ಕೆ ಆಗೋದಿಲ್ಲ. ಅವರ ಚಾನಲ್ ಗ್ರೋತ್ ಪೊಟೆನ್ಷಿಯಲ್ ಅಲ್ಲಿ ಇರುವುದಿಲ್ಲ. ಗ್ರೋತ್ ಪೊಟೆನ್ಷಿಯಲ್ ಅಲ್ಲಿ ಇದ್ರೆ ಖಂಡಿತವಾಗಿ ಅವರಿಗೆ ಲಿಂಕ್ ಬಂದಿರುತ್ತೆ. ಎರಡನೇದಾಗಿ ಏನೆಲ್ಲ ಮಾಡಬೇಕು ಅಂದ್ರೆ, ಇದರಲ್ಲಿ ಹೇಳೋದು ಕಡಿಮೆ ಅಂದ್ರೆ ಒಂದು ವಿಡಿಯೋ ಹಾಕ್ಬೇಕು ಅಂತ. ಅದು ಗ್ರೋತ್ ಆಗಿದ್ದು ನೋಡಿ, ಅವ್ರ ಮೈನು ನೋಡುದು ವಾಚ್ ಟೈಮ್. ವಿಡಿಯೋಸ್ ಆಗಿದ್ರೆ ಅವ್ರು ವಾಚ್ ಟೈಮ್ ನೋಡ್ತಾರೆ. ವಾಚ್ ಟೈಮು 5% ಅಂತ ಮೇಲಿರಬೇಕು. ಅಂದ್ರೆ ಆಗಸ್ಟ್ ತಿಂಗಳಿಗೂ ಸೆಪ್ಟೆಂಬರ್ ತಿಂಗಳಿಗೂ ಕಂಪೇರ್ ಮಾಡಿದಾಗ ಸೆಪ್ಟೆಂಬರ್ ತಿಂಗಳಲ್ಲಿ ವಾಚ್ ಟೈಮ್ ಹೆಚ್ಚಾಗಿರ್ಬೇಕು. ಆ 5% ವಾಚ್ ಟೈಮ್ ಹೆಚ್ಚಾಗಿದ್ರೆ ಹಣ ಸಿಗುತ್ತೆ ಅಂತ. ಅದು 50,000 ರೂಪಾಯಿವರೆಗೆ, 25,000 ಸೆಪ್ಟೆಂಬರ್ ತಿಂಗಳಲ್ಲಿ 25,000 ರೂಪಾಯಿವರೆಗೆ ಸಿಗುತ್ತೆ. ಅಕ್ಟೋಬರ್ ತಿಂಗಳಲ್ಲಿ ನೋಡ್ತಾರೆ, ಅಕ್ಟೋಬರ್ ತಿಂಗಳಲ್ಲಿ 25,000 ರೂಪಾಯಿವರೆಗೆ ಸಿಗುತ್ತೆ ಅಂತ ಹೇಳುದು. ಆಗ ನಾವು ಎಷ್ಟು ವಿಡಿಯೋ ಹಾಕ್ತೇವೆ, ಎಫರ್ಟ್ ಹಾಕಿದಷ್ಟು ಯೂಟ್ಯೂಬಲ್ಲಿ ಏನು ಬರುತ್ತೆ, ವ್ಯೂಸ್ ವಾಚ್ ಟೈಮ್ ಬರುತ್ತೆ. ಆಗ ನೀವು ಎಷ್ಟು ವಿಡಿಯೋ ಹಾಕಿ ಅದು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವಿಡಿಯೋ ಹಾಕಬೇಕು. ಎರಡನೇದಾಗಿ ಹಾಕುವ ವಿಡಿಯೋ ವೈರಲ್ ಆಗುವಂತಿರಬೇಕು. ಯಾವುದೇ ತುಂಬ ವಿಡಿಯೋ ಹಾಕಿದರೆ ಯಾವುದಾದ್ರೂ ಒಂದು ವಿಡಿಯೋ ವೈರಲ್ ಆಗದೇ ಇರುವುದಿಲ್ಲ, ವೈರಲ್ ಆಗುತ್ತೆ. ಮೂರನೇದಾಗಿ ನಿಮಗೆ ಈ ವಿಡಿಯೋವನ್ನು, ನೀವು ಕಳುಹಿಸಿದ ವಿಡಿಯೋವನ್ನು ಫುಲ್ಲಾಗಿ ನೋಡ್ತಾರೆ ಅಂತ, ಅರ್ಧಂಬರ್ಧ ನೋಡುವವರಲ್ಲ, ಫುಲ್ಲಾಗಿ ನೋಡುವವರಿಗೆ ಮಾತ್ರ ಈ ವಿಡಿಯೋ ಲಿಂಕನ್ನು ಕಳುಹಿಸಿಕೊಡಿ, ನಿಮ್ಮ ಯೂಟ್ಯೂಬ್ ಚಾನಲ್ನ ವಿಡಿಯೋ ಲಿಂಕನ್ನು. ನಂತರ ಅವರ ಹತ್ರ ಹೇಳಿ, ನಾನು ನಿನಗೆ ವಿಡಿಯೋ ಕಳುಹಿಸಿದ್ದು, ವಿಡಿಯೋ ಲಿಂಕ್ ಕಳುಹಿಸಿದ್ದು, ನೀನು ನನ್ನ ವಿಡಿಯೋವನ್ನು ಫುಲ್ಲಾಗಿ ನೋಡ್ತೀಯ ಅಂತ. ಅದಕ್ಕೆ ಆದುದರಿಂದ ಮಾತ್ರ ನಿನಗೆ ನಾನು ನನ್ನ ವಿಡಿಯೋ ಲಿಂಕನ್ನು ಕಳುಹಿಸಿದ್ದೇನೆ, ನೀನು ದಯವಿಟ್ಟು ಈ ವಿಡಿಯೋವನ್ನು ಫುಲ್ಲಾಗಿ ನೋಡ್ಬೇಕಂತ ಹೇಳ್ಬೇಕು. ಅರ್ಧಂಬರ್ಧ ನೋಡಿದ್ರೆ ಅದು ನೀವು ಅದಕ್ಕಿಂತ ಯೂಟ್ಯೂಬಲ್ಲಿ ಹೋಗುತ್ತೆ. ನೀವು ವಿಡಿಯೋ ಲಿಂಕನ್ನು ಮತ್ತೊಬ್ಬರಿಗೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಬೇಕಂತ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಶೇರ್ ಮಾಡ್ತೀರಿ ಅಂದರೆ ನಿಮಗೆ ಗೊತ್ತಿರಬೇಕು ಅವರು ನಿಮ್ಮ ವಿಡಿಯೋವನ್ನು ಫುಲ್ಲಾಗಿ ನೋಡ್ತಾರೆ ಅಂತ. ಹಾಗೆ ಫುಲ್ಲಾಗಿ ನೋಡುವವರಿಗೆ ಮಾತ್ರ ಆ ವಿಡಿಯೋವನ್ನು ಕಳುಹಿಸಿಕೊಡಿ. ನಿಮಗೆ ಹೀಗೆ ಬೇಕಾದರೂ ಮಾಡ್ಬೋದು, ನಿಮ್ಮ ಫ್ಯಾಮಿಲಿಯವರನ್ನೆಲ್ಲ ಕರೆ ಮಾಡಿ ಅವರಿಗೆ ತಿಳಿಸಿ ಒಂದು 5 ಗಂಟೆ ಅಲ್ಲದಿದ್ದರೆ 1 ಗಂಟೆ ವಿಡಿಯೋ ಹಾಕೋದು, ಕಂಟಿನ್ಯೂಸ್ 1 ಗಂಟೆ ಇರುವಂತಹ ವಿಡಿಯೋ ಹಾಕೋದು. ಆ ವಿಡಿಯೋವನ್ನು ಫುಲ್ಲಾಗಿ ನೋಡಲಿಕ್ಕೆ. ಹಾಗೆ ಆ ವಿಡಿಯೋವನ್ನು ಫುಲ್ಲಾಗಿ ನೋಡಿದಾಗ ಆ ವಿಡಿಯೋ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಯೂಟ್ಯೂಬಲ್ಲಿ ಗ್ರೋ ಆಗುತ್ತೆ. ಆದಷ್ಟು ಕಂಟೆಂಟ್ 1 ಗಂಟೆ ಏನೋ ಹೇಳಿ ಇಡೋದು ಅಥವಾ ಎಲ್ಲೋ ತೋರಿಸಿ ಇಡೋದು ಹಾಗೆಲ್ಲ, ಆದಷ್ಟು ಕಂಟೆಂಟನ್ನು ಇರಬೇಕು, ಕಂಟೆಂಟ್ ಇರಬೇಕು ಅದರಲ್ಲಿ. ಹಾಗೆ ಕಂಟೆಂಟ್ ಇದೆ ಅಂದರೆ ಆ ವಿಡಿಯೋ ಏನಾಗುತ್ತೆ, ಯೂಟ್ಯೂಬಲ್ಲಿ ವೈರಲ್ ಆಗುತ್ತೆ. ಯೂಟ್ಯೂಬಲ್ಲಿ ಕೂಡ ತುಂಬ ಜನ ಬಂದು ನೋಡ್ತಾರೆ.
ಕ್ವಾಲಿಟಿ ಇರಬೇಕು, ವಿಡಿಯೋ ಕ್ವಾಲಿಟಿ ಇರಬೇಕು. ಅದು ಒಂದನೇದಾಗಿ ನಾನು ಹೇಳಿದ್ದು, ಎಷ್ಟು ವಿಡಿಯೋ ಹಾಕ್ಲಿಕ್ಕೆ ಆಗುತ್ತೋ ಅಷ್ಟು ವಿಡಿಯೋ ಹಾಕಬೇಕು ಯೂಟ್ಯೂಬಿಗೆ. ಎರಡನೇದಾಗಿ ವಿಡಿಯೋ ಏನಾಗಬೇಕು, ಒಳ್ಳೆ ಕ್ವಾಲಿಟಿ ಇರಬೇಕು. ಕ್ವಾಲಿಟಿ ಇದ್ದರೆ ಯಾವುದಾದ್ರೂ ಒಂದು ವಿಡಿಯೋ ಆದರೂ ಏನಾಗುತ್ತೆ, ವೈರಲ್ ಆಗುತ್ತೆ. ಮೂರನೇದಾಗಿ ನೀವು ಯಾರಿಗಾದರೂ ಶೇರ್ ಮಾಡೋದಾದರೆ ಅವರು ವಿಡಿಯೋ ಫುಲ್ಲಾಗಿ ನೋಡಬೇಕು. ವಿಡಿಯೋ ಫುಲ್ಲಾಗಿ ನೋಡುವವರಿಗೆ ಮಾತ್ರ ಶೇರ್ ಮಾಡಬೇಕು. ಕೆಲವೊಂದು ಫ್ರೆಂಡ್ಸ್ ಏನು ಮಾಡ್ತಾರೆ ಅಂದರೆ, ವಿಡಿಯೋ ಲಿಂಕ್ ಓಪನ್ ಮಾಡ್ತಾರೆ, ಓಪನ್ ಮಾಡಿ ಲೈಕ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ಹೋಗ್ತಾರೆ. ಆಗ ಅಲ್ಲಿ ವಿಡಿಯೋ ಏನಾಗುತ್ತೆ, ಡೌನ್ ಆಗುತ್ತೆ.